ಏನ್ ಹೇಳ್ಬೇಕು ತಿಳಿವಾದ. ನನ್ನ ಆಶಯ ಏನಿತ್ತೋ ಅದು ಇವತ್ತ ಈಡೇರದ. ಆಶಯ ಏನು ಅಂತ ಕೇಳಿದ್ರೆ, ಯಾವುದೇ ಸಮಾಜ ಇರಲಿ, ಸಮಾಜದ ವಿಷಯ ಬಂದಾಗ ರಾಜಕಾರಣ ಮಾಡಬಾರ್ದು. ಯಾರು ಸಮಾಜದ ಕೆಲಸದಲ್ಲಿ ರಾಜಕಾರಣ ಮಾಡ್ತಾರೋ ಅವ್ರು ಎಂದೆಂದಿಗೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಮಾಜದ ಕೆಲಸ ಮಾಡುವಾಗ ರಾಜಕಾರಣ ಮರೆತು ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನನಗೆ ತುಂಬಾ ಸಂತೋಷ ಸಂಗತಿ ಏನಂತಂದ್ರೆ, ಹಾರೋಗೇರಿಯ ಎಲ್ಲ ಹಿರಿಯರು, ಎಲ್ಲ ತರುಣರು ತಮ್ಮ ರಾಜಕೀಯ ಪಕ್ಷಾತೀತವಾಗಿ ಈ ಕಾರ್ಯದಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ನನಗೆ ಮತ್ತೊಂದು ಬಹಳ ಮಹತ್ವ ಸಂತೋಷ ಸಂಗತಿ ಅಂತಂದ್ರೆ, ಕುರ್ಚಿ ಮತಕ್ಷೇತ್ರದ ರಾಜಕಾರಣಿಗಳು ಒಂದಾಗಿ ನಮ್ಮ ಈ ಕಾರ್ಯಕ್ರಮ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ತಮ್ಮನ್ನ ಮಹೇಂದ್ರ ಅವರು ಹಾಗೂ ಪಿ ರಾಜ್ ಅವರು ಕೂಡ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ದಯಮಾಡಿ ಇದೇ ಭಾವನೆ ಸಮಾಜ ಕಾರ್ಯದಲ್ಲಿ ಇರಲಿ. ಬರೀ ಕುರು ಸಮಾಜ ಅಷ್ಟೇ ಹೇಳ್ತಾ ಇಲ್ಲ, ಯಾವುದೇ ಸಮಾಜ ಇರಲಿ, ಆ ಸಮಾಜ ಕಾರ್ಯ ಮಾಡುವಾಗ ಇಬ್ರು ಒಂದಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ. ನನಗೆ ಮತ್ತೊಂದು ಸಂತೋಷ ವಿಷಯ ಅಂತಂದ್ರೆ, ಈ ಸಂಗೊಳ್ಳಿ ರಾಯಣ್ಣ ಬುದ್ಧ, ಬಸವ, ಅಂಬೇಡ್ಕರ್ ಅಂತೆ ವಿಶ್ವಮಾನವ, ರಾಷ್ಟ್ರಪುರುಷ. ಆ ನಿಟ್ಟಿನೊಳಗ ಇಲ್ಲಿ ಸಮಾಜದ ಎಲ್ಲಾ ಬಂಧುಗಳು ಬಂದಾರ. ಅದಕ್ಕೆ ನಾನು ಬಹಳ ಅಂದ್ರೆ ಬಹಳ ಸಂತೋಷ ಆಗ್ಯದ. ನಿಮ್ಮ ಉಪಕಾರವನ್ನ, ನಿಮ್ಮ ಏನ್ ಕಾರ್ಯಕ್ರಮ ಬಂದಿರಲ್ಲ, ನಿಮಗೆಲ್ಲರಿಗೂ ಕೂಡ ನನ್ನ ನನ್ನ ಕುಟುಂಬ ಪೂರ್ವವಾಗಿ ಹಾರ್ದಿಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಇದೇ ಸಂದರ್ಭದಲ್ಲಿ ಸಂತೋಷ ಆಗ್ತಾ ಇದೆ, ನನಗೆ ವಿಷಾದನು ಕೂಡ ಆಗ್ತಾ ಇದೆ. ಏನು ವಿಷಾದ ಅಂತ ಕೇಳಿದ್ರೆ, ರಾಯಣ್ಣನನ್ನ ಗಲ್ಲಿಗೇರಿಸುವಾಗ, ಆ ಸ್ಥಾನಕ್ಕೆ ಒಯ್ಯುವಾಗ ಜಾರ್ಜ್ ಒನ್ ಅಂತಕ್ಕಂಥ ವ್ಯಕ್ತಿ ಇದ್ದ. ಸಂಗೊಳ್ಳಿ ರಾಯಣ್ಣನ ಕರ್ಕೊಂಡು ಬರ್ತಾ ಇದ್ದ. ಅವ್ರು ಬರ್ತಾ ಇದ್ರು ಅವ್ನ ಜೈಲಿಗೆ ಏರಿಸಲಿಕ್ಕೆ, ಗಲ್ಲಿಗೆ ಏರಿಸಲಿಕ್ಕೆ. ಆಗ ಒಬ್ಬ ಮನುಷ್ಯ ಜಾರ್ಜ್ ನಂಬರ್ ಒನ್ ಅಂತಕ್ಕಂಥವ್ರ ಮೇಲೆ ಉಗುಳಿದಳು ಉಗುಳಿದಳು ಆ ಉಗುಳಿದ ಪುರುಷ. ಆಗ ಅವ ಏನ್ ಹೇಳ್ತಾನಂತಾರ, ನೀವ ದುಡ್ಡು ಕೊಟ್ರ, ದುಡ್ಡು ಅದ್ದೇಲಿ ಕೊಟ್ರ, ಅದ್ದೇಲಿ ಅಂದ್ರೆ ಇಲ್ಲಿ ಜನರು ಯಾರು ಗೊತ್ತಿಲ್ಲ, ಪೈಸೆದ ಅರ್ಧ ಭಾಗ ಅದ್ದೇಲಿ ಕೊಟ್ರ ನಿಮ್ಮವ್ವ ನಮ್ಮ ಬಾಯ್ ನಿಮ್ಮವ್ವನ ಮೇಲೆ ಕೂಡ ನೀವು ಉಗುಳ್ತೀರೋ ಅಂತ ಹೇಳಿದ. ಬಹಳ ವಿಚಾರ ಮಾಡುವಂತಹ ಮಾತಿದು, ಬಹಳ ಚಿಂತನೆ ಮಾಡ್ತಕ್ಕಂಥ ಮಾತಿದು. ನಮ್ಮ ಜಾನಪದರ ಮಾತಿನೊಳಗ ಇವ್ರು ನಾವ್ ಏನ್ ಅನ್ಬೇಕಂದ್ರೆ ತಾಯಿಗಂಡ್ರ ಅನ್ಬೇಕಾಗ್ತದೆ. ತಾಯಿಗಂಡ್ರು ಚೆನ್ನಮ್ಮನನ್ನ ಹಾಳು ಮಾಡಿದವ್ರು ಯಾರು? ಅವರೇ, ಅವ್ರ ಮನದ ಮಂದಿನ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರು ಯಾರು? ನಮ್ಮ ಮಂದಿನೇ. ಇವರೆಲ್ಲ ಎಂತವ್ರು? ತಾಯಿಗಂಡ್ರು. ಆಗಿನ ಅಲ್ಲಿಯವ್ರ ಮಾತಿನ ಲೆಕ್ಕದಲ್ಲಿ ಹೇಳ್ಬೇಕಾಗ್ತದೆ.
ದಯಮಾಡಿ ಯಾರೂ ಯಾವುದೇ ಸಮಾಜದಲ್ಲಿ ತ್ಯಾಗಂಡ್ರಾಗಬೇಡ. ನನ್ನ ಅತ್ಯಂತ ದುಃಖದ ಮಾತುಗಳನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಅಂತ ಜನರು ಅದಾರ, ಢೋಂಗಿ ರಾಜಕಾರಣ ಅದಾರ, ಢೋಂಗಿ ಸಮಾಜ ಸುಧಾರಕ ಅದಾರ. ಆ ಢೋಂಗಿ ಸಮಾಜ ಸಾಧಕರನ್ನ ಸುಧಾರಕರನ್ನ ನೀವು ದೂರ ಇಡ್ಬೇಕು. ಏನಂತ ತಿಳ್ಕೊಬೇಕಂತಂದ್ರೆ ಅವರೆಲ್ಲ ಹಂದಿಗಳು ತಿಳ್ಕೊಬೇಕು ನೀವು. ಇನ್ನು ಸಮಾಜ ಕೂಡ್ಬೇಕಾಗ್ಯದ, ಒಡೆಯುವುದಲ್ಲ. ಯಾವ ಸಮಾಜ ಕೂಡಿಸ್ತಾನೋ ಅವ ನಮ್ಮ ದೇವತೆ, ಅವ ನಮ್ಮ ದೇವರ. ಯಾವ ಹೊಡಿತಾನೋ ಅವ ನೀಚ ಹಂದಿ. ಬಹಳ ನಾನು ವಿಷಾದದಿಂದ ಹೇಳ್ತಾ ಇದ್ದೇನೆ. ನಾನು ಇಲ್ಲಿ ಬಂದು ಎರಡ್ ಸಾವಿರದ ಒಂದರಾಗ ಬಂದೀನಿ ರಿಟೈರ್ ಆಗಿ. ಅಂದಿಂದ ಇಲ್ಲಿವರೆಗೆ ಸಮಾಜ ಕೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಕೂಡ್ತಾ ಇಲ್ಲ. ಇಂದು ಕೂಡಿಸಿದವ್ರು ಯಾರು ಅಂತಂದ್ರೆ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣ. ಹಾಗೆ ಇನ್ನು ಮುಂದೆ ಕೂಡ ರಾಯಣ್ಣನ ಏನು ಮೌಲ್ಯಗಳದಾವ ಅವುಗಳನ್ನು ನೀವು ಪಾಲಿಸ್ಬೇಕು. ಏನು ಮೌಲ್ಯಗಳಂತ ನಾವು ಹೋರಾಟ ಮಾಡ್ಬೇಕು. ಯಾರು ಇದ್ದಾದ್ರೆ ಬಿಡಿಸೋ ಜೊತೆಗಲ್ಲ, ನಮ್ಮ ಜೀವನದಲ್ಲಿ ನಾವು ಯಶಸ್ವಿ ಆಗಲಿಕ್ಕೆ ಹೋರಾಟ ಮಾಡಬೇಕು. ನಮ್ಮ ದುಷ್ಟ ಗುಣಗಳನ್ನ ನಾವು ಸದಿಬಡಿಬೇಕು, ನಾವು ಯಶಸ್ವಿ ಆಗಬೇಕು. ದುಷ್ಟರನ್ನ ಅವ್ರನ್ನ ಎದುರಿಸಬೇಕು. ಇದು ನಮ್ಮ ಸಂಗೊಳ್ಳಿ ಕಲಿಸಿಕೊಟ್ಟಂತ ಮಾತು. ನೀವು ಸಮಾಜಕ್ಕೆ ಏನಾದ್ರು ತ್ಯಾಗ ಮಾಡಬೇಕು. ಒಂದು ಮಾತು, ಸಂಗೊಳ್ಳಿ ರಾಯಣ್ಣ ಏನು ಕೇವಲ ಹಳಬ ಸಾಮಾನ್ಯ ಮನುಷ್ಯ. ಅವ ಚೆನ್ನಮ್ಮನ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತಂದ್ರೆ ಪುನಃ ಕಿತ್ತೂರು ಸಂಸ್ಥಾನ ಸ್ಥಾಪಿಸ್ಬೇಕಂತ ಹೋರಾಟ ಮಾಡಿದ. ಆ ಹೋರಾಟದಲ್ಲಿ ಯಶಸ್ವಿಯಾಗಿದ್ರೆ ಆಮೇಲೆ ಅರಸ ಕಿತ್ತೂರು ಸಂಸ್ಥಾನದ ಅಧಿಪತಿ ಆಗ್ತಿರ್ಲಿಲ್ಲ, ಸೇನಾಪತಿ ಆಗ್ತಿರ್ಲಿಲ್ಲ. ಆದರೂ ಹೋರಾಟ ಮಾಡಿದ. ಯಾರ ಮೇಲೆ ಅಂತ ಕೇಳಿದ್ರೆ, ಯಾರಿಗಾಗಿ ಕೇಳಿದ್ರೆ ಚೆನ್ನಮ್ಮನಿಗಾಗಿ. ಅದಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣ ಕುರುಬರ ಸಲ ಸತ್ತಿಲ್ಲ, ಲಿಂಗಾಯತರ ಸಲ ಸತ್ತ ಸತ್ತಾನ ತಿಳ್ಕೊಬೇಕು, ಲಿಂಗಾಯತರ ಅರ್ಥ ಮಾಡ್ಕೋಬೇಕು. ಯಾದ್ರಿಂದಲೇ ಅವನು ವಿಶ್ವಮಾನವನಾದ, ರಾಷ್ಟ್ರಪುರುಷನಾದ. ಇಂದು ಈ ಬುದ್ಧ ಬಸವ ಅಂತ ಹೇಳಿದ್ನಲ್ಲ, ಅವರೆಲ್ಲ ವಿಶ್ವಪುರುಷರು. ಅವರನ್ನ ನಾವು ಎಲ್ಲಿವರೆಗೆ ನೆನೆತೀವಿ ಅಂತ ಕೇಳಿದ್ರೆ, ಎಲ್ಲಿವರೆಗೆ ಜನ ನೆನೆಸ್ತಾರ ಅಂತ ಕೇಳಿದ್ರೆ ಸೂರ್ಯ ಚಂದ್ರ ಇರುವವರೆಗೆ ಅವರನ್ನು ನೆನೆಸ್ತಾರ. ಅದೇ ರೀತಿ ಸಂಗೊಳ್ಳಿ ರಾಯನನ್ನು ಕೂಡ ಚಂದ್ರ ಸೂರ್ಯ ಚಂದ್ರ ಇರುವವರೆಗೆ ನೆನೆಸ್ತಾರ. ನನ್ನ ಉದ್ದೇಶ ಏನು ಅಂತ ಕೇಳಿದ್ರೆ, ಇಂಥ ಈ ಪುರುಷರ ಜೊತೆಗೆ ನನ್ನ ಅಪ್ಪ ನಮ್ಮ ಅಮ್ಮನೂ ಕೂಡ ಅವರು ಕೂಡ ಸೂರ್ಯಚಂದ್ರವರೆಗೆ ಇರುವವರೆಗೆ ಬೆಳಗಲಿ ಅಂತ ತಿಳ್ಕೊಂಡು ನಾನು ಈ ಕಂಚಿನ ಮೂರ್ತಿಯನ್ನು ಮಾಡಿದ್ದೇನೆ. ನಾನು ಅವ್ವ ಅಪ್ಪನ ಬಗ್ಗೆ ಯಾಕೆ ನಾನು ಮಾಡಿನ ಅಂತ ಕೇಳಿದ್ರೆ, ಆ ಕಷ್ಟದ ದಿನ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಹುಟ್ಟಿದ್ದು ಹತ್ತೊಂಬತ್ತು ನಲವತ್ತರ ದಶಕದಲ್ಲಿ, ಹತ್ತೊಂಬತ್ತು ನಲವತ್ಮೂರು. ಆಗ ಈ ಯಾವ ಸೌಲಭ್ಯ ಇರಲಿಲ್ಲ, ಫೋನ್ ಇರಲಿಲ್ಲ, ಮೋಟರ್ ಇರಲಿಲ್ಲ, ಟಾರ್ ರಸ್ತೆ ಇರಲಿಲ್ಲ, ಮೋಟರ್ ಸೈಕಲ್ ಸೈಕಲ್ ಸಹಿತ ಇದ್ದಿದ್ದಲ್ಲ, ಸೈಕಲ್ ಸಹಿತ ಫೋನ್ ಸಹಿತ ಇರಲಿಲ್ಲ. ಯಾರಾದ್ರೂ ಹುಟ್ಟಿದ್ರ ಸತ್ತಿದ್ರ ಹೇಳಿ ಕಳಿಸ್ಬೇಕಾದ್ರೆ ಒಬ್ಬ ವ್ಯಕ್ತಿ ಆ ಗಾಡಿ ಖರ್ಚು ಕೊಟ್ಟ ನಾವು ನಡ್ಕೋತ ಕಳಿಸ್ಬೇಕಾಗ್ತಿತ್ತು. ಬಸ್ಗಳಿರ್ಲಿಲ್ಲ, ಸೈಕಲ್ ಇರಲಿಲ್ಲ. ಅಂತಹ ದಿನದನ್ನ ಹುಟ್ಟಿದವ ನಾನು. ಆದ್ದರಿಂದ ನಾನು ಎರಡು ಶತಮಾನ ಕಂಡೀನಿ, ಇಪ್ಪತ್ತನೇ ಶತಮಾನ, ಇಪ್ಪತ್ತೊಂದನೇ ಶತಮಾನ ನನಗೆಲ್ಲ ಗೊತ್ತಿದೆ. ಆ ದಿನಗಳನ್ನು ನೋಡಿನಿ, ಈ ದಿನಗಳನ್ನು ಕೂಡ ನಾನು ನೋಡ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ನನ್ನ ತಂದೆ ತಾಯಿ. ಎಷ್ಟು ಕಷ್ಟ ದಿನಗಳಿದು ಅಂತ ಕೇಳಿದ್ರೆ ನಿಮ್ಗೆ ಕೇಳಿದ್ರೆ, ಆಗ ಯಾರ ಹತ್ರ ದುಡ್ಡು ಇರಲಿಲ್ಲ. ನಮ್ಗೆ ಏನಾದ್ರು ವಸ್ತುಗಳು ಬೇಕಾದ್ರೆ ವಸ್ತು ವಿನಿಮಯ ಪದ್ಧತಿಯನ್ನು ಕೊಡ್ಬೇಕಾಗ್ತಿತ್ತು. ಅಂಗಡಿಗೆ ಏನಾದ್ರು ಸಾಮಾನು ಬೇಕಾದ್ರೆ ಮನೆಗೆ ಕಾಳು ತೊಗೊಂಡೋಗೋದು, ಹತ್ತಿ ತೊಗೊಂಡೋಗೋದು, ಶೇಂಗಾ ತೊಗೊಂಡೋಗೋದು, ಮೆಣಸಿನಕಾಯಿ ತೊಗೊಂಡೋಗೋದು, ಜೋಳ ತೊಗೊಂಡೋಗೋದು, ಗೊಂಜಾಳ ತೊಗೊಂಡೋಗೋದು, ಅದನ್ನು ಕೊಡೋದು, ನಮ್ಮ ಸಂತೆ ಮಾಡ್ಕೊಂಡ್ ಬರೋದು. ಮತ್ತೇನಾದ್ರು ಅಂತಂದ್ರೆ ಮನೆಗೆ ದನಗಳು ಮಾರೋದು, ಆಳ ಮಾರೋದು, ಮೋತ ಮಾರೋದು. ರೊಕ್ಕ ಇರ್ಲಿಲ್ಲ. ಅಂತ ರೊಕ್ಕ ಇಲ್ಲ ಸ್ಥಿತಿಯೊಳಗೆ ನಮ್ಮವ್ವ ನನ್ನನ್ನು ಶಾಲೆ ಕಳಿಸಿದ್ರು. ನಿಮಗೆ ಆಶ್ಚರ್ಯ ಸಂಗತಿ ಅಂತಂದ್ರೆ, ಇಡೀ ವರ್ಷ ನಾವು ಖರ್ಚು ಮಾಡಿದ್ದು ಆಗಿನ ದಿನಗಳಲ್ಲಿ ಎಷ್ಟು ಅದಕ್ಕೆ ಒಂದು ಕಾಲೇಜು ಲೈಫಲ್ಲಿ ವರ್ಷಕ್ಕೆ ಎಂಟುನೂರು ರೂಪಾಯಿ ಖರ್ಚು ಬರ್ತದೆ. ಒಟ್ಟೆ ಒಟ್ಟಿಗೆ ಎಂಟುನೂರು ರೂಪಾಯಿ. ಆ ಎಂಟುನೂರು ರೂಪಾಯಿ ನಮ್ಮವ್ವ ಹೆಂಗ ಜೋಡಣೆ ಮಾಡಿದ್ರು ನಂಗೆ ಗೊತ್ತಿಲ್ಲ. ನಮ್ಗೇನಾದ್ರು ದುಡ್ಡು ಬೇಕಾದ್ರೆ ಅಂತ ಕೇಳಿದ್ರೆ, ನಮ್ಮ ಅವ್ರು ಕೇಳಿದ್ರೆ ಮನೆಗಿನ ಹಂಡೆ ಮಾರೋದು, ಕೊಡ ಮಾರೋದು, ಬೋಗಣಿ ಮಾರೋದು, ಒತ್ತಿ ಇಡೋದು, ಒತ್ತಿ ಇಟ್ಟು ನನಗೆ ರೊಕ್ಕ ಕೊಟ್ಟಾಳ. ನಮ್ಮಪ್ಪ ಬಹಳ ಶಿಕ್ಷಣ ಪ್ರೀತಿ. ಮಗನ ಏನು ಅದೇನ ಅಂತಾರಲ್ಲೋ ಬಿ I M A ತರ, ಅದನ್ನ ಕಲಿ ಮಗನ ಕಲಿ ಮಗನ ಅಂತಿದ್ದ. ಇಷ್ಟು ಶಿಕ್ಷಣ ಮೇಲೆ ಪ್ರೀತಿ ಇತ್ತು. ನಮ್ಮ ಅಪ್ಪನ್ನ ಯಾಕೆ ಅನಿಸ್ತಾ ಇದೆ ಈ ಅಭಿಮಾನಕ್ಕಾಗಿ. ಆಮೇಲೆ ಆ ಆಸೆಯನ್ನ ನಮ್ಮ ತೀರಿಸ್ಕೊಟ್ಲು. ಏನೇ ಕಷ್ಟ ಬಂದ್ರು ಕೂಡ ನನ್ನ ಕಲಿಸಿದಳು, ಬಹಳ ಕಷ್ಟಪಟ್ಲು. ಆಮೇಲೆ ಸುಖ ಉಂಡಳು ಅಂತ ಕೇಳಿದ್ರೆ ಸುಖ ಉಂಡಿಲ್ಲ. ನಮ್ಮಪ್ಪ ನಾ ಎಂಟನೇದಿದ್ದಾಗ ತಿಳ್ಕೊಂಡು ಹೋದ. ನಮ್ಮ ತಾಯಿ ಆಕೆನೂ ಕೂಡ ಕಷ್ಟಪಟ್ಲು. ಹಂಚಿನ ಮನ್ಯಾಗ ನಮ್ಮ ಜೊತೆಗೆ ಬರಲಿಲ್ಲ, ಅವಳು ಸುಖ ಉಣ್ಲಿಲ್ಲ. ಅದಕ್ಕ ಅವ್ರ ಉಪಕಾರವನ್ನ ಏನ್ ಹೀಗಾದ್ರೂ ತೀರ್ಸೋಣ ಅಂತ ತಿಳ್ಕೊಂಡು ನಾನು ಸಂಗೊಳ್ಳಿ ರಾಯಣ್ಣ ಅಡಿಯಲ್ಲಿ ನಮಸ್ಕರಿಸಿ ಅವರ ಹೆಸರು ಚಿರಾಯು ಆಗಲಿ ಅಂತ ತಿಳ್ಕೊಂಡು ನಾನು ಮಾಡಿದ್ದೇನೆ. ಇದಕ್ಕೆಲ್ಲ.